Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Bhavani Kitchen's, ನಾನು ಭವಾನಿ. ಇವತ್ತಿನ ವಿಡಿಯೋದಲ್ಲಿ ಎಲ್ರಿಗೂ ತುಂಬ ಯೂಸ್ಫುಲ್ ಆಗಿರುತ್ತೆ ಅಂತಲೇ ಈ ವಿಡಿಯೋನ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಮನೇಲಿರುವಂತಹ ತರಕಾರಿಯಿಂದ ನಮ್ಮ ಆರೋಗ್ಯನ ನಾವು ಕಾಪಾಡ್ಕೋಬೋದಾಗಿರೋದ್ರಿಂದ ನಾವು ತುಂಬ ಈಸಿಯಾಗಿ ನಮ್ಮ ಮನೇಲಿರೋ ಅಪ್ಪ ಅಮ್ಮ ಅಥವಾ ಅಜ್ಜಿ ತಾತ ಅವ್ರಿಗೆ ಶುಗರ್ ಲೆವೆಲ್ನ ಕಂಟ್ರೋಲ್ ಮಾಡ್ಬೋದು. ಯಾಕಂದರೆ ಇದು ತುಂಬಾ ಯೂಸ್ಫುಲ್ಲು. ಕಡಿಮೆ ಖರ್ಚಲ್ಲಿ ಮತ್ತು ಖರ್ಚೇ ಇಲ್ಲದೆ ನಾವು ಶುಗರ್ ಲೆವೆಲ್ನ ಕಂಟ್ರೋಲ್ ಮಾಡೋದು ಹೇಗೆ ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಶೇರ್ ಮಾಡ್ಕೋತೀನಿ. ಕೇವಲ ಒಂದೇ ಒಂದು ಬೆಂಡೆಕಾಯಿಂದ ಇದು ಸಾಧ್ಯ. ಯಾಕಂದರೆ ಟ್ಯಾಬ್ಲೆಟ್ ಒಂದಿನ ಟ್ಯಾಬ್ಲೆಟ್ ತಿಂದಿಲ್ಲ ಅಂದ್ರೂ ಒಬ್ರೊಬ್ರಿಗೆ ಚಡಪಡಿಕೆ ಆಗ್ತಾ ಇರುತ್ತೆ. ಅಕಸ್ಮಾತ್ ನಾವು ಎಲ್ಲಾದರೂ ಟ್ರಿಪ್ ಹೋದಾಗ ಟ್ಯಾಬ್ಲೆಟ್ ಮರ್ತು ಬಿಟ್ಟಿರ್ತಾರೆ, ಅಂಥವ್ರಿಗೆ ಒಂದೇ ಒಂದು ಬೆಂಡೆಕಾಯಿಂದ ಶುಗರ್ ಲೆವೆಲ್ನ ಕಂಟ್ರೋಲ್ ಮಾಡೋದು ಹೇಗೆ ಅಂತ ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಗ್ಲಾಸ್ಗೆ ನೀರು ಹಾಕ್ಕೊಂಡು ಆ ನೀರಿಗೆ ಎರಡು ಬೆಂಡೆಕಾಯಿನ ಈ ರೀತಿ ಕಟ್ ಮಾಡಿ ಚಿಕ್ಕ ಚಿಕ್ಕದಾಗಿ ಹಾಕಿ ನೆನೆ ಹಾಕಬೇಕು. ಅಂದರೆ ಇದು ಒಂದು ಎರಡು ಅವರಾದರೂ ನೆನಿಬೇಕು. ಅಥವಾ ನೈಟೇ ಈ ಥರ ನೀರಿಗೆ ಬೆಂಡೆಕಾಯಿನ ಹಾಕಿ ನೆನೆಸಿ ಚೆನ್ನಾಗಿ ನೆಂದರೆ ಇದರಲ್ಲಿ ತುಂಬಾ ಪೌಷ್ಟಿಕಾಂಶ ಜಾಸ್ತಿ ಇರುತ್ತೆ. ಯಾಕಂದರೆ ಬೆಂಡೆಕಾಯಿ ತಿನ್ನೋದ್ರಿಂದ ನಮ್ಮ ಕಣ್ಣಿಗೆ ತುಂಬಾ ಶಾರ್ಪ್ ಸಿಗುತ್ತೆ ಅಂತ ಹೇಳ್ತಾ ಇರ್ತಾರೆ. ನಮ್ಮ ಮೆದುಳಿಗೂ ಚುರುಕಾಗುತ್ತೆ ಬೆಂಡೆಕಾಯಿ ತಿನ್ನೋದ್ರಿಂದ ಅಂತಾರೆ. ಆದರೆ ಶುಗರ್ ಲೆವೆಲ್ನ ಕಂಟ್ರೋಲ್ ಮಾಡುತ್ತೆ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಆದರೆ ಇದು ತುಂಬಾ ಯೂಸ್ಫುಲ್ಲು. ಒಂದು ಸರಿ ಇದನ್ನು ಟ್ರೈ ಮಾಡಿ ರಿಸಲ್ಟ್ ಹೇಗಿದೆ ಅಂತ ನೀವೇ ನನಗೆ ರಿಪ್ಲೈ ಮಾಡಿ ಹೇಳಿ ಅಂತ ಹೇಳ್ತಾಯಿದ್ದೀನಿ. ಯಾಕಂದರೆ ಇದು ತುಂಬಾ ಯೂಸ್ಫುಲ್ಲು. ಯಾರ ಮನೇಲಿ ಶುಗರ್ ಜಾಸ್ತಿ ಆಗಿದೆ ಅಂತ ಟೆನ್ಷನ್ ಮಾಡ್ಕೋತಾ ಇರ್ತಾರೋ ಅಂಥವರಿಗೆ ನೈಟೇ ಈ ರೀತಿ ಜ್ಯೂಸನ್ನ ರೆಡಿ ಮಾಡಿ ಬೆಳಗ್ಗೆ ಎದ್ದಿದ ತಕ್ಷಣ ಅವ್ರಿಗೆ ಕೊಟ್ಟು ನೋಡಿ, ತುಂಬಾ ಯೂಸ್ಫುಲ್ಲಾಗಿರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್.